ಹಾಯ್ ಫ್ರೆಂಡ್ಸ್, ಇವತ್ತಿನ ಕರ್ನಾಟಕ ಮಾರ್ಕೆಟಿಯ ಹತ್ತಿ ರೇಟು ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟ್ ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹತ್ತಿ ಬೆಲೆಗಳ ವಿವರಣೆ ದಿನಾಂಕ 23 ಜನವರಿ 2025. ವಿಜಯಪುರ ಮಾರ್ಕೆಟಲ್ಲಿ ಇಂದು ಬನ್ನಿ ವೆರೈಟಿ ಹತ್ತಿ 5130 ಹತ್ತಿ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 2006ರಿಂದ ಹೆಚ್ಚಿನ ಬೆಲೆ 7600 ರೂಪಾಯಿ ರೇಟ್ ನಡೆದಿದೆ. ಮೀಡಿಯಂ ಕ್ವಾಲಿಟಿ 7266. ಕೊಟ್ಟೂರು ಮಾರ್ಕೆಟಲ್ಲಿ ಇಂದು BT ಹತ್ತಿ ಕ್ವಿಂಟಲಿಗೆ ಕಡಿಮೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ 5798. ರಾಣೆಬೆನ್ನೂರು ಮಾರ್ಕೆಟಲ್ಲಿ ಕಡಿಮೆ ಬೆಲೆ 3570, ಹೆಚ್ಚಿನ ಬೆಲೆ 8370, ಮೀಡಿಯಂ ಕ್ವಾಲಿಟಿ 6709. ಸಿರುಗುಪ್ಪ ಮಾರ್ಕೆಟಲ್ಲಿ ಇಂದು BT variety ಹತ್ತಿ 1915 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 6791, ಹೆಚ್ಚಿನ ಬೆಲೆ 7400, ಮೀಡಿಯಂ ಕ್ವಾಲಿಟಿ 7379. ಚಿತ್ರದುರ್ಗ ಮಾರ್ಕೆಟಲ್ಲಿ DCH ಹತ್ತಿ ಕಡಿಮೆ ಬೆಲೆ 1209, ಹೆಚ್ಚಿನ ಬೆಲೆ 10,780, ಮಧ್ಯಸ್ಥ ಬೆಲೆ 6996. ಯಲ್ಲಾಪುರ ಮಾರ್ಕೆಟಲ್ಲಿ ಕಡಿಮೆ ಬೆಲೆ 5070, ಹೆಚ್ಚಿನ ಬೆಲೆ 10,420, ಮೀಡಿಯಂ ಕ್ವಾಲಿಟಿ 8711. ರಾಯಚೂರು ಮಾರ್ಕೆಟಲ್ಲಿ ಇಂದು ಹೈಬ್ರಿಡ್ 44 ಹತ್ತಿ 29,962 ಚೀಲ ಟೆಂಡರ್ ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ 6200, ಹೆಚ್ಚಿನ ಬೆಲೆ 7800, ಮಧ್ಯಸ್ಥ ಬೆಲೆ 7400. ಇಂದು ಅತ್ಯಧಿಕವಾಗಿ ಚಿತ್ರದುರ್ಗ ಮಾರ್ಕೆಟಲ್ಲಿ 10,780 DCH ಹತ್ತಿ ವೆರೈಟಿ ಗರಿಷ್ಠವಾಗಿ ರೇಟು ನಡೆದಿದೆ ಮತ್ತು ಯಲ್ಲಾಪುರ ಮಾರ್ಕೆಟಲ್ಲಿ ಸಹ 10,420 ರೂಪಾಯಿ ರೇಟ್ ನಡೆದಿದೆ. ಇದಿಷ್ಟು ಇವತ್ತಿನ ಕರ್ನಾಟಕ ಮಾರ್ಕೆಟೆಯ ಹತ್ತಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.